Rotary Club Kolar Lake Side ವತಿಯಿಂದ ರೋಟರಿ ಕ್ಲಬ್ ಆಫ್ ಕೊರಟಗೆರೆ ಸಮಿತಿಯ ರಚನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಕೊರಟಗೆರೆಯ ಕಾಮಧೇನು ಹೋಟೆಲ್ ಪಾರ್ಟಿ ಹಾಲ್ನಲ್ಲಿ ಕೊರಟಗೆರೆ ರೋಟರಿ ಕ್ಲಬ್ನ ಉದ್ಘಾಟನೆ ಆಗಿತ್ತು. ಈ ಸಂದರ್ಭದಲ್ಲಿ ಡಿಸ್ಟಿಕ್ನ ಸೆಕ್ರೆಟರಿಯಾದ Asha Prasannakumar, Biligere Shivakumar, Koratagere charter president T Srinivas Murthy, assistant governor Mahesh G N, V N Murthy, Suresh N U, Narasimhamurthy, Anand, Ramakrishna Gowda H B, Vannesh Subrahmanya, Madhu, Prasannakumar, Govindaraju ಸಭೆಯಲ್ಲಿ ಉಪಸ್ಥಿತರಿದ್ದರು. ಇವರು ಗ್ರಾಮೀಣ ಭಾಗದ ಜನರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಕೊಡಿಸುತ್ತೇವೆ ಮತ್ತು ಹೆಣ್ಣು ಮಕ್ಕಳನ್ನು ಸ್ವಾವಲಂಬಿಗಳಾಗಿ ಮಾಡುತ್ತೇವೆ ಎಂದು ತಿಳಿಸಿದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ದಿನ ನಾವು ರೋಟರಿ ಕ್ಲಬ್ ಆಫ್ ಕೊರಟಗೆರೆ ನಮ್ಮ ಮೊಟ್ಟ ಮೊದಲಿಗೆ ಕೊರಟಗೆರೆಯಲ್ಲಿ ರೋಟರಿ ಕ್ಲಬ್ನ ಹೆಜ್ಜೆ ಇಟ್ಟಿದ್ದೀವಿ, ಹುಟ್ಟಾಕಿದ್ದೀವಿ. ಇದಕ್ಕೆ ಇದನ್ನು ಮಾಡೋದಕ್ಕೆ ಕಾರಣಕರ್ತರಾದ ರಾಮಚಂದ್ರ ರಾಮಕೃಷ್ಣ ಗೌಡರು, ಅವರು ರೋಟರಿ ಕೋಲಾರ್ ಲೇಕ್ ಸೈಡ್ನವರು. ಅವ್ರಿಗೆ ಇಲ್ಲಿ ಒಳ್ಳೆ ಎನ್ ಜಿ ಒಸು ವಾಲಂಟಿಯರ್ಸ್ ಎಲ್ಲ ನೆಟ್ವರ್ಕ್ ಇದ್ದಿದ್ದರಿಂದ ನಮ್ಮ ಶ್ರೀನಿವಾಸ ಮೂರ್ತಿಯವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ, ವಿ ಎನ್ ಮೂರ್ತಿಯವ್ರನ್ನ ಸೆಕ್ರೆಟರಿಯಾಗಿ ಆಯ್ಕೆ ಮಾಡಿ, ತುಂಬ ಹುರುಪಿನಿಂದ ಬಂದಿರುವ ಇಪ್ಪತ್ತೈದು ಮೆಂಬರ್ಸ್, ಅದರಲ್ಲಿ ಐದಾರು ಜನ ಲೇಡಿ ಮೆಂಬರ್ಸ್ ಕೂಡ ಇದ್ದಾರೆ, ಜೆಂಟ್ಸ್ ಎಲ್ಲ ಸೇರಿ ಇಪ್ಪತ್ತೈದು ಹೊಸ ಮೆಂಬರ್ಸ್ ಇಂದ ಒಟ್ಟಿಗೆ ಶುರು ಮಾಡಿರುವ ಈ ರೋಟರಿ ಕ್ಲಬ್ ಆಫ್ ಕೊರಟಗೆರೆ ಭಾಳ ಚೆನ್ನಾಗಿ ನಡೆಯುತ್ತೆ ಅಂತ ನಮಗೇನೋ ತುಂಬ ವಿಶ್ವಾಸ ಇದೆ. ತ್ರೀ ಒನ್ ನೈನ್ ಟು ಅನ್ನೋ ರೋಟರಿ ಡಿಸ್ಟ್ರಿಕ್ಟ್ ಬೆಂಗಳೂರು, ತುಮಕೂರು ಎಲ್ಲ ಸೇರಿ ಆಗಿರೋ ತ್ರೀ ಒನ್ ನೈನ್ ಟು ಡಿಸ್ಟ್ರಿಕ್ಟ್ನಲ್ಲಿ ಎಂಬತ್ತೆಂಟು ತೊಂಬತ್ತು ಕ್ಲಬ್ ಇದೆ. ಇವಾಗ ಇದು ಸೇರಿಸಿ ತೊಂಬತ್ತೊಂದು ಕ್ಲಬ್ ಆಯಿತು. ಇದು ರೋಟರಿ ಇಂಟರ್ನ್ಯಾಷ್ನಲಲ್ಲಿ ಒಂದಾಗಿರುತ್ತೆ ಈ ಕ್ಲಬ್ಬು. ನಮ್ಮಲ್ಲಿ ರೋಟರಿ ಇಂಟರ್ನ್ಯಾಷ್ನಲಲ್ಲಿ ಏನು ಮೋಟೋ ಇರುತ್ತೋ ಅದೇ ಎಲ್ಲ ಕ್ಲಬ್ಬಲ್ಲೂ ಅದೇ ಇರುತ್ತೆ. ಅದೇ ರೋಟ್ರಿ ಪಿನ್ ಹಾಕ್ಕೊಂಡಿರ್ತಾರೆ. ನಮ್ಮಲ್ಲಿ ಭೇದ ಭಾವ ಅನ್ನೋದು ಇಲ್ಲವೇ ಇಲ್ಲ. ಯಾವ ದೇಶಕ್ಕೆ ಹೋಗಲಿ ಆ ರೋಟ್ರಿ ಪಿನ್ಗೆ ಅಷ್ಟೇ ಒಂದು ಬೆಲೆ ಇರುತ್ತೆ, ಗೌರವ ಇರುತ್ತೆ. Because ರೋಟ್ರಿಲಿ ಮಾಡೋದು ಸೇವೆ ಬಿಟ್ಟರೆ ಇನ್ಯಾವುದೇ ರೀತಿಯಾದ ಬೇರೆ ಇದಿರಲ್ಲ. ನಮ್ಮ ರೋಟ್ರಿ ಧ್ಯೇಯನೇ ನಮ್ಮನ್ನು ಬಿಟ್ಟು ನಮಗೆ ನಮ್ಮನ್ನು ಕಾಯ್ತಿರೋವಂಥ ಜೀವಗಳಿಗೆ ಏನಾರು ಒಂದು ರೀತಿ ಸಹಾಯ ಮಾಡಿ ಆ ಜೀವಗಳಿಗೆ ಒಂದು ಅವ್ರ ಮುಖಗಳಿಗೆ ಒಂದು ನಗು ತರಬೇಕು ಅನ್ನೋದು ಒಂದೇ ನಮ್ಮ ಧ್ಯೇಯ. ಆ ಆ ನಗುವಿಂದ ನಮಗೆ ನಗು ಬರುತ್ತೆ.
ಒಂದು ಮಹಿಳೆಗೆ ನಾವು ಸುಮಾರು ಈಗಲೇ ಒಂಬೈನೂರು ಹಸುಗಳನ್ನು ನಾವು ನಮ್ಮ ತ್ರೀ ಒನ್ ನೈನ್ ಟೂ ಇಂದ ನಾವು ಈಗಲೇ ಕೊಟ್ಟಿದ್ದೇವೆ. ಮತ್ತು ಅದೇ ಥರ ಅವರು ಅದನ್ನು ಬಳಸ್ಕೊಂಡು ಆರ್ಥಿಕವಾಗಿ ಅವರು ಇವತ್ತು ಏನು ಸಬಲೀಕರಣ ಆಗಿ ಅವರ ಮಕ್ಕಳುಗಳನ್ನು ಓದಿಸೋದಾಗಿರ್ಬೋದು, ಈ ಥರದ ವ್ಯವಸ್ಥೆಯನ್ನು ನಾವು ಮಹಿಳೆಯರಿಗೆ ಮಾಡ್ತಾ ಇದ್ದೇವೆ. ಇದಲ್ಲದೆ ಈಗ ಸುಮಾರು ಎಂಟು ವರ್ಷದಲ್ಲಿ ಹನ್ನೆರಡು ಸಾವಿರ ಹಾರ್ಟ್ ಆಪರೇಷನನ್ನು ನಾವು ಮಾಡಿಸಿದ್ದೇವೆ. ಅದು ಫ್ರೀಯಾಗಿ ಫ್ರೀಯಾಗಿ ಹನ್ನೆರಡು ನೋ ಪಬ್ಲಿಕ್ಸಿಗೆ ಪಬ್ಲಿಕ್ಸ್ಗೆ ಇದು ನಮ್ಮಲ್ಲಿ ಸುಮಾರು ಎಂಟರಿಂದ ಒಂಬತ್ತು ವರ್ಷ ಆಯಿತು ಇದು ಶುರುವಾಗಿ.
ಉಚಿತವಾಗಿ ಸರ್. ಅದು ಅಲ್ಲಿ ಮೆಂಬರ್ಶಿಪ್ಪಿಗೆ ಮಾತ್ರ. ಓಕೆ.
ನಮ್ಮದು ಹಾರ್ಟ್ ಫೌಂಡೇಶನ್ ಅಂತಲೇ ನಮ್ಮ ರೋಟರಿನಲ್ಲಿ ಒಂದು ಭಾಗ ಅದು. ಅದಕ್ಕೆ ಯಾವುದೇ ನಾವು ಹಣಕಾಸನ್ನು ನಾವು ತಗೊಳೋದಿಲ್ಲ. ಇದು ಬೆಂಗಳೂರಿನಲ್ಲಿ ಏಳು ಹಾಸ್ಪಿಟ್ಲಲ್ಲಿ, ಜಯದೇವ ಕಾರ್ಡಿಯಲ್ ಹಾಸ್ಪಿಟ್ಲಿಂದ ಹಿಡಿದು ನಾರಾಯಣ ಅಲ್ಲಿನವರೆಗೂ ಸಹ ಏಳು ಹಾಸ್ಪಿಟಲ್ನಲ್ಲಿ ನಮಗೂ ಮತ್ತು ಅವರಿಗೂ ಒಂದು ಅಗ್ರಿಮೆಂಟ್ ಆಗಿದೆ.
Mutual understood.
ಆ ಒಂದು ನಿಟ್ಟಿನಲ್ಲಿ ಇವತ್ತು ಹನ್ನೆರಡು ಸಾವಿರ ಹಾರ್ಟ್ ಆಪರೇಷನ್ ಅನ್ನು ನಾವು ಮಾಡಿಸಿದ್ದೇವೆ. ಅದರಲ್ಲಿ ಪ್ರಯೋಜನ ಪಡ್ಕೊಂಡಿರ್ತಕ್ಕಂಥವ್ರು ಬೇರೆ ನಮ್ಮ ಪಾಕಿಸ್ತಾನದ ಮಕ್ಕಳು ಸಹ ಬಂದಿದ್ದಾವೆ ಮತ್ತು ಗೋವಾ, ಬೇರೆ ಬೇರೆ ಸ್ಟೇಟ್ಗಳಿಂದಲೂ ಸಹ ನಮ್ಮಲ್ಲಿ ಬಂದು ಆ ಪ್ರಯೋಜನವನ್ನು ಪಡ್ಕೊತಾ ಇದ್ದಾರೆ. ನಾವು ಪ್ರತಿ ವರ್ಷ, ಈ ವರ್ಷವೂ ಸಹ ನಾವು ಮುನ್ನೂರು ಹಾರ್ಟ್ ಆಪರೇಷನನ್ನು ಮಾಡಿಸ್ಬೇಕು ಅಂತೇಳಿ ಒಂದು ನಿರ್ಧಾರವನ್ನು ತಗೊಂಡಿದ್ದೀವಿ. ಅದಲ್ಲದೆ ಒಂದು ಈಗ ಸರ್ವೈಕಲ್ ಕ್ಯಾನ್ಸರ್ ಅಂತೇಳಿ ಒಂಬತ್ತರಿಂದ ಹದಿನಾಲ್ಕು ವಯಸ್ಸಿನ ಮಕ್ಕಳಿಗೆ ಇವತ್ತು ಕ್ಯಾನ್ಸರ್ ಬರ್ತಾ ಇದೆ. ಅದು ಅದು ಮಕ್ಕಳಿಗೆ ಒಂಬತ್ತು ವರ್ಷದಿಂದ ಹದಿನಾಲ್ಕು ವರ್ಷದಂಥ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಬರ್ತಾ ಇದೆ. ಇದ್ರ ಬಗ್ಗೆ ನಾವು ಇವಾಗ ಚಾಲನೆಯನ್ನು ಕೊಟ್ಟಿದ್ದೇವೆ. ಅದು ಡಬ್ಲ್ಯೂ ಎಚ್ ಒನಲ್ಲಿ ಒಂದು ರೆಕಾರ್ಡ್ ಆಗಿದೆ. ಎಪ್ಪತ್ತೈದು ಸಾವಿರ ಹೆಣ್ಣು ಮಕ್ಕಳಿಗೆ ಇವತ್ತು ಇಂಡಿಯಾದಲ್ಲಿ ಸರ್ವೈಕಲ್ ಕ್ಯಾನ್ಸರು ಡಿಟೆಕ್ಟ್ ಆಗಿದೆ.
ಆ Rotary Club Kolar Lake Side ಇಪ್ಪತ್ಮೂರು ಇಪ್ಪತ್ತು ಆ ಸಂದರ್ಭದಲ್ಲಿ ನಾನು ತಗೊಂಡಂತಹ ನಿರ್ಧಾರ, ನಾನು ಒಂದು ಸ್ವಯಂ ಸೇವಾ ಸಂಸ್ಥೆಗಳ ಕ್ಷೇತ್ರದಲ್ಲಿ ಕಳೆದ ನಲವತ್ಮೂರು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ನನಗೆ ಬೀದರಿಂದ ಚಾಮರಾಜನಗರದವರೆಗೆ ಕಾರ್ಯನಿರತ ಸ್ವಯಂ ಸೇವಾ ಸಂಸ್ಥೆಗಳ ಪರಿಚಯ ಇದೆ. ಸ್ವಯಂ ಸೇವಾ ಸಂಸ್ಥೆಗಳು ಕೂಡ ಜನಸಮುದಾಯದ ಜೊತೆಗೆ ಕೆಲಸ ಮಾಡ್ತದೆ. ಈ rotary club ಕೂಡ ವಿಶ್ವದಾದ್ಯಂತ ಎರಡು ಎರಡು ನೂರ ಹನ್ನೆರಡು ದೇಶಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ಈ ಎರಡೂ ಸಂಸ್ಥೆಗಳನ್ನ ಒಗ್ಗೂಡಿಸಿ ಜನ ಜನ ಸಮುದಾಯಗಳಿಗೆ ತಕ್ಷಣಕ್ಕೆ ಆಗ್ತಕ್ಕಂಥ ಅವಶ್ಯಕತೆಗಳನ್ನ ಪೂರೈಸುವುದು ಪೂರೈಸಿಕೊಳ್ಳಲು ಸ್ಥಳೀಯ ದಾನಿಗಳ ಮುಖಾಂತರವಾಗಿ ಈ ಒಂದು ರೋಟರಿ ಕ್ಷೇತ್ರ, ರೋಟರಿ ಸಂಸ್ಥೆ ತಮ್ಮ ಕಾರ್ಯಕ್ಷೇತ್ರವನ್ನ ವಿಸ್ತರಿಸಿ ಅನ್ನೋದಕ್ಕೋಸ್ಕರ ಕರ್ನಾಟಕದಾದ್ಯಂತ ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕವಾಗಿ ಅವರನ್ನೆಲ್ಲ ಈ ರೋಟರಿ ಕ್ಷೇತ್ರಕ್ಕೆ ತರಬೇಕಂತಕ್ಕಂಥದ್ದು ನನ್ನ ಮೂಲ ಉದ್ದೇಶ. ಮುಖ್ಯವಾಗಿ ಮಕ್ಕಳ ಜೊತೆಗೆ, ಮಹಿಳೆಯರ ಜೊತೆಗೆ ಆರೋಗ್ಯ, ಪರಿಸರ ಮತ್ತೆ ಶಿಕ್ಷಣ, ಇದು ಮೂಲ ತತ್ವಗಳು ನಮ್ಮ ರೋಟರಿ ಸಂಸ್ಥೆಗೆ. ಹಾಗೂ ಸಮುದಾಯ ಸೇವೆ ಮತ್ತೆ ಆರೋಗ್ಯ ಸೇವೆ, ಇದರಲ್ಲಿ ಸ್ಥಳೀಯ ಜನರ ಭಾಗವಹಿಸಿಕೆ ಮುಖ್ಯ. ಯಾವುದೇ ಕಾರ್ಯಕ್ರಮಗಳ ಯಾವುದೇ ಅವಶ್ಯಕತೆಗಳಿದ್ರೂ ಕೂಡ ಸ್ಥಳೀಯ ಜನರ ಸಹಕಾರದಲ್ಲಿ ಹಾಗೂ ಸ್ಥಳೀಯ ದಾನಿಗಳ ಮುಖಾಂತರವಾಗಿ ರೋಟರಿ ಸಂಸ್ಥೆ ಹಾಗೂ ಬೇರೆ ಬೇರೆ ಸಂಘ ಸಂಸ್ಥೆಗಳು, ನಾನು ಉದಾಹರಣೆಗೆ ಕೊರಟಗೆರೆ ಭಾಗದಲ್ಲಿರ್ತಕ್ಕಂಥ ಬೇರೆ.